ನಮಸ್ಕಾರ, Sri Parvathi Optics YouTube channel ಕಡೆಯಿಂದ ನಾನು Mahesh. ಕಸ್ಟಮರ್ಸ್ ಒಬ್ರು ಸ್ಪೆಕ್ಟಿಕಲ್ಸ್ ಆರ್ಡರ್ ಮಾಡಿದ್ದಾರೆ. ಅಂದ್ರೆ ಈ ಫ್ರೇಮ್ ಸೆಲೆಕ್ಟ್ ಮಾಡಿದ್ದಾರೆ, ಟಾಮ್ ಸ್ಟಾರ್. ಈ ಫ್ರೇಮ್ಗೆ ಬಂದು ಅವರು 1.56 Crizal Prevencia lenses order ಮಾಡಿದ್ದಾರೆ. ಅವ್ರದ್ದು ಐಸೈಟ್ ಪವರ್ ಬಂದು ರೈಟ್, ಅವರು ಸೇಮ್ ಹಳೆ ಗ್ಲಾಸ್ ಪವರ್ ಏನಿದೆ, ಅವರು ಆಲ್ರೆಡಿ ಕನ್ನಡಕ ಯೂಸ್ ಮಾಡ್ತಾ ಇದ್ರು. ಅವ್ರದ್ದು ಹಳೆ ಕನ್ನಡಕದ ನಂಬರ್ ಏನಿದೆ ಅದೇ ನಂಬರ್, ಸೇಮ್ ನಂಬರ್ ಬೇಕಂತ ಹೇಳಿ ಅವ್ರು ಹೊಸದಾಗೇನು ಚೆಕ್ ಮಾಡಿಸಿಲ್ಲ ಇಲ್ಲಿ, ಸೇಮ್ ನಂಬರೇ ಕೊಡಿ, ನಾನು ಕರೆಕ್ಟ್ ಇದೆ ಅಂತ ಇದು ಮಾಡಿದ್ರು. ಅವರು ರೈಟ್ 1.25 -0.50 70 axis ಇದೆ. Left -0.25 -0.25 cylinder 110 axis ಇದೆ. ಡಿಸ್ಟೆನ್ಸ್ ವಿಷನ್ ಮಾತ್ರ ಅವ್ರಿಗೆ, ದೂರದೃಷ್ಟಿ ಮಾತ್ರ. ಅಂದ್ರೆ ಅವ್ರು 40 ವರ್ಷದ ಒಳಗಡೆ ಇದ್ದಾರೆ, ಅವ್ರಿಗೆ ದೂರಕ್ಕೆ ಮಾತ್ರ ಪ್ರಾಬ್ಲಮ್ ಇರೋದು. ನಿಯರ್ ವಿಷನ್ ಎಲ್ಲ ಆಫ್ಟರ್ 40, 40 ವರ್ಷದ ನಂತರ ಸ್ಟಾರ್ಟ್ ಆಗುವಂಥದ್ದು. ಅವ್ರಿಗೆ ಸೇಮ್ ಹಳೆ ಗ್ಲಾಸ್, ಹಳೆ ಕನ್ನಡಕದ ನಂಬರ್ ಏನಿದೆ ಅದೇ ನಂಬರ್ಗೆ ಈ ಫ್ರೇಮ್ ಸೆಲೆಕ್ಟ್ ಮಾಡಿ ಅವ್ರಿಗೆ 1.56 Crizal Prevencia lenses ನ ಆರ್ಡರ್ ಮಾಡಿದ್ದಾರೆ. ಕ್ರಿಸಲ್ ಪ್ರಿವೆನ್ಸಿಯಾ ಅವ್ರಿಗೆ ಏನಕ್ಕೆ ಅಂದ್ರೆ ಇದು ಬ್ರಾಂಡೆಡ್ ಲೆನ್ಸಸ್, SLR ಕಂಪನಿಯ Crizal Prevencia brand 1.56. ಅಂದ್ರೆ ಕ್ರಿಸಲ್ ಪ್ರಿವೆನ್ಸಿಯಾ ಅಂದಾಗ ಅದು ಅದರ ಫೀಚರ್ಸ್ ಕೂಡ ಇಲ್ಲಿ ನೀವು ನೋಡಬಹುದು. ಇದು ಹೆಲ್ತ್ ಬೆನಿಫಿಟ್ ಇರುತ್ತೆ. ಲೈಟ್ ಸ್ಕ್ಯಾನ್ ಟೆಕ್ನಾಲಜಿ ಇರೋದ್ರಿಂದ ಇದು world best blue ray filter lenses ಇದು. ಅವರು ಕ್ರಿಸಲ್ ಬಗ್ಗೆ ಹೇಳಿದಾಗ ಈ ಕ್ರಿಸಲ್ ಈಸಿ, ಕ್ರಿಸಲ್ ರಾಕ್ ಮತ್ತೆ ಕ್ರಿಸಲ್ ಪ್ರಿವೆನ್ಸಿಯಾ ಈ ಮೂರು ಪ್ರಾಡಕ್ಟ್ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡಿದಾಗ ಕ್ರಿಸಲ್ ಪ್ರಿವೆನ್ಸಿಯಾನೇ ಇರಲಿ ಅಂತ ಅವರು ತಗೊಂಡಿದ್ದಾರೆ. ನಾವು ಫಿಟ್ಟಿಂಗ್ ಸೆಂಟರ್ ಕಳಿಸ್ತಾ ಇದೀವಿ. ಇದು ಫ್ರೇಮ್ ಇದು. ಇದೆಲ್ಲ ಡೆಮೋ ಲೆನ್ಸ್ ಇದೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಮತ್ತೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Crizal Prevencia spectacle lens ಇದು. ಈಗ ಲೆನ್ಸ್ ರೆಡಿಯಾಗಿ ಬಂದಿದೆ. ಇದನ್ನ ಇವಾಗ ಫಿಟ್ಟಿಂಗ್ ಸೆಂಟರ್ ಕಳಿಸ್ತಾ ಇದೀವಿ. Crizal Prevencia lenses, authenticity card, ಒಂದು ಕ್ಲೀನಿಂಗ್ ಕ್ಲಾತ್ ಇರುತ್ತೆ, ಕಂಪ್ನಿ ಕಡೆಯಿಂದ ಪ್ರೊವೈಡ್ ಮಾಡಿರ್ತಾರೆ. ಈ ಲೆನ್ಸ್ನ ಇವಾಗ ಫಿಟ್ಟಿಂಗ್ ಕಳಿಸೋಣ. ಈಗ ಈ ಫ್ರೇಮ್ಗೆ Crizal Prevencia 1.56 Crizal Prevencia fit ಆಗಿದೆ. ಇದು ಡ್ಯುಯಲ್ ಕೋಟಿಂಗ್ ಇದೆ, ಪರ್ಪಲ್ ಅಂಡ್ ಗ್ರೀನ್ ಈ ತರ ನೋಡಿ. ಏನು ಕ್ರಿಸಲ್ ಪ್ರಿವೆನ್ಸಿಯಾದಲ್ಲಿ ಏನ್ ಫೀಚರ್ಸ್ ಎಕ್ಸ್ಟ್ರಾ ಅಂದ್ರೆ ಇದು SLR product, ಇದು ಕ್ರಿಸಲ್ ಪ್ರಿವೆನ್ಸಿಯಾ ಬ್ರ್ಯಾಂಡ್. ಇದರಲ್ಲಿ ಏನಂದ್ರೆ ಸ್ಕ್ರಾಚ್ ರೆಸಿಸ್ಟೆಂಟ್ ಇರುತ್ತೆ, ಸ್ಮಡ್ಜ್ ರೆಸಿಸ್ಟೆಂಟ್ ಇರುತ್ತೆ, ವಾಟರ್ ರೆಪಲ್ಸ್, ಡಸ್ಟ್ ರೆಸಿಸ್ಟೆಂಟ್ ಮತ್ತೆ 100% UV protection ಇರುತ್ತೆ. ಮತ್ತೆ ಇದು ಲೈಟ್ ಸ್ಕ್ಯಾನ್ ಟೆಕ್ನಾಲಜಿ ಇರುತ್ತೆ. ಅಂದ್ರೆ ಇದು ಕ್ರಿಸಲ್ ಪ್ರಿವೆನ್ಸಿಯಾ ಬಂದು world best blue ray filter lenses ಅಂತ. ಸ್ಕ್ಯಾನ್ ಟೆಕ್ನಾಲಜಿ ಇರೋದ್ರಿಂದ ನಮ್ಮ ಕಣ್ಣಿಗೆ ಎಷ್ಟು ಲೈಟ್ಸ್ ಅವಶ್ಯಕತೆ ಇರುತ್ತೆ ಅಷ್ಟು ಮಾತ್ರ ಪಾಸ್ ಮಾಡುತ್ತೆ, ಇನ್ ಬಾಕಿ ಲೈಟ್ಸ್ ಇದು ಕಟ್ ಮಾಡುತ್ತೆ. ನೋಡಿ, ಕ್ರಿಸಲ್ ಪ್ರಿವೆನ್ಸಿಯಾದಲ್ಲಿ ಕೆಲವೊಂದ್ ಸ್ವಲ್ಪ ಲೈಟ್ಸ್ ಪಾಸ್ ಆಗ್ತಾ ಇರುತ್ತೆ, ಯಾಕೆಂದ್ರೆ ಎಸೆನ್ಷಿಯಲ್ ಲೈಟ್ ಎಲ್ಲ ಪಾಸ್ ಆಗ್ತಾ ಇರುತ್ತೆ. ಅಂದ್ರೆ ಕಣ್ಣಿಗೆ ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ಲೈಟ್ ಪಾಸ್ ಆಗುತ್ತೆ. ಇನ್ ಬಾಕಿದ್ದು ಹಾರ್ಮ್ಫುಲ್, ಅಂದ್ರೆ ಕಣ್ಣಿಗೆ ಬೇಡದಂತ ಲೈಟ್ಸ್ ನೆಲ್ಲ ಕಟ್ ಮಾಡುತ್ತೆ. ಆ ಲೆನ್ಸ್ ತಗೊಳೋದಕ್ಕೆ ಅವ್ರ ಕಾರಣ ಅಂದ್ರೆ ಕ್ರಿಸಲ್ ಲೆನ್ಸಸ್ ಕೊಡಿ ಅಂತ ಹೇಳಿದ್ರು. ನಾವು ಕ್ರಿಸಲ್ ಈಸಿ ಮತ್ತೆ ಕ್ರಿಸಲ್ ರಾಕ್ ಮತ್ತೆ ಕ್ರಿಸಲ್ ಪ್ರಿವೆನ್ಸಿಯಾ ಈ ಮೂರು ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದಾಗ, ಕ್ರಿಸಲ್ ಪ್ರಿವೆನ್ಸಿಯಾ ಫೀಚರ್ಸ್ ಹೇಳಿದಾಗ ಅದು ಹೆಲ್ತ್ ಬೆನಿಫಿಟ್ ಇರುತ್ತೆ, ಲೈಟ್ ಸ್ಕ್ಯಾನ್ ಟೆಕ್ನಾಲಜಿ ಇರುತ್ತೆ. ನೀವೇನಾದ್ರು 10 to 12 hours work ಮಾಡ್ತಾ ಇದ್ರಾಗ ಈ ಲೈಟ್ ಸ್ಕ್ಯಾನ್ ಟೆಕ್ನಾಲಜಿ ಇರೋದ್ರಿಂದ ನಾವು ಯಾವ ಲೈಟ್ಸ್ ಅಂಡರ್ ಕೆಲಸ ಮಾಡ್ತಾ ಇರ್ತೀವಿ, ಅವಾಗ ನಮ್ಮ ಕಣ್ಣಿಗೆ ಎಷ್ಟು ಲೈಟ್ ಬೇಕೋ ಅಷ್ಟು ಮಾತ್ರ ಪಾಸ್ ಮಾಡುತ್ತೆ. ಅಂದ್ರೆ ಅವ್ರಿಗೆ ಈ ಲೈಟ್ಸ್ ಇರಲಿ ಕ್ರಿಸಲ್ ಪ್ರಿವೆನ್ಸಿಯಾ ಅಂತಾನೆ ತಗೊಂಡಿದ್ದಾರೆ. ಅದು ತುಂಬಾನೇ ಚೆನ್ನಾಗಿರುತ್ತೆ 10 to 12 hours work ಮಾಡೋರಿಗೆ. ನೀವು ಏನಾದರೂ ಬ್ರಾಂಡೆಡ್ ಲೆನ್ಸಸ್ ತಗೊಳ್ಬೇಕು ಅಂತ ಹೇಳಿದ್ರೆ ಅವ್ರಿಗೇನಂದ್ರೆ ಮನಿ ಮ್ಯಾಟರ್ ಅಲ್ಲ, ಅವ್ರಿಗೆ ಒಳ್ಳೆ ಲೆನ್ಸ್ ಬೇಕಷ್ಟೇನೆ, ಬ್ರಾಂಡೆಡ್ ಲೆನ್ಸಸ್. ಅದರಿಂದ ಅವರು ಕ್ರಿಸಲ್ ಪ್ರಿವೆನ್ಸಿಯಾ ತಗೊಂಡಿದ್ದಾರೆ.
Crizal prevencia price ಎಷ್ಟು? 1.56. ಅವ್ರ ಐಸೈಟ್ ಪವರ್ ನಾರ್ಮಲ್ ಇದೆಯಲ್ಲ, ಸೊ 1.56 index Crizal prevencia 5800 ಇದೆ ಈ ಫ್ರೇಮ್ಗೆ. ನಮ್ಮ ಕಸ್ಟಮರ್ಸ್ ಅಂದಾಗ ಅವ್ರಿಗೆ ಸ್ಪೆಷಲ್ ಡಿಸ್ಕೌಂಟ್ ಇದ್ದೇ ಇರುತ್ತೆ. ಅದ್ರದ್ದೊಂದು ಕ್ಲೀನಿಂಗ್ ಕ್ಲಾತ್ ಕ್ರಿಸಲ್ ಅವ್ರದ್ದು. ಇದು ಲೆನ್ಸ್ ಕವರ್, ಇದು ಆಲ್ರೆಡಿ ಇದಕ್ಕೆ ಲೆನ್ಸ್ ಫಿಟ್ ಆಗಿದೆ. ಇದು ಅಥೆನ್ಸಿಟಿ ಕಾರ್ಡ್ ಇದೆ, Virat Kohli ambassador authenticity card. ಅಂದಾಗೆ ನಾವು ಯಾವ ಪ್ರಾಡಕ್ಟ್ ತಗೊಳ್ತೀವಿ, ಕ್ರಿಸಲ್ ಈಸಿ ತಗೊಂಡ್ರೆ Crizal easy authenticity card ಕಂಪ್ನಿಯಿಂದ ಪ್ರೊವೈಡ್ ಮಾಡ್ತಾರೆ. ಇದು ಕ್ರಿಸಲ್ ಪ್ರಿವೆನ್ಸಿಯಾ ಲೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಜನ ಬ್ರಾಂಡೆಡ್ ಲೆನ್ಸಸ್ ಯೂಸ್ ಮಾಡೋರ್ಗೆ ಗೊತ್ತಿರುತ್ತೆ ಕ್ರಿಸಲ್ ಪ್ರಿವೆನ್ಸಿ ಅಂದಾಗ. ಇದು ಕ್ರಿಸಲ್ ಪ್ರಿವೆನ್ಸಿಯ ಪ್ರೈಸ್ ಮತ್ತೆ ಅದರ features ಏನಿದೆ, ಅದರ Benifit ಏನಿದೆ ಅನ್ನೋದು ಇಷ್ಟು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಏನಾದ್ರು ಇದೇ ತರ Crizal easy, Crizal ರಾ, Crizal prevencia ಮಾಡಿಸ್ಬೇಕಂದ್ರೆ ನೀವು ಕೂಡ ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ಗೆ ವಿಸಿಟ್ ಮಾಡ್ಬೋದು, ಅಥವಾ ನೀವು ಫೋನ್ ಕಾಲ್ ಮುಖಾಂತರ ಕೂಡ ಆರ್ಡರ್ ಮಾಡ್ಬೋದು. ನಮ್ಮ ಸ್ಟೋರ್ ಬಂದು Sri parvathi optics ಬೆಂಗಳೂರಿನ ನ್ಯೂ ತಿಪ್ಪಸಂದ್ರದಲ್ಲಿ ಬರುತ್ತೆ, ಇಂದಿರಾನಗರದ ಹತ್ರ. ನಿಮ್ಗೆ ಏನಾದರೂ ಸ್ಪೆಕ್ಟಿಕಲ್ಸ್ ಬೇಕಿದ್ರೆ ಇಲ್ಲಿ ವಿಸಿಟ್ ಮಾಡಿ. ನಮ್ಮಲ್ಲೂ ಕೂಡ I testing ಇರುತ್ತೆ, ಸ್ಪೆಷಲ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಮತ್ತೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ.